ಇತ್ತ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಮನ್ಸೂರ್ ಅಲಿ ಖಾನ್ ಪ್ರಚಾರ ನಡೆಸಿದ್ದಾರೆ. ಈ ವೇಳೆ ಕಾಂಗ್ರೆಸ್ ನಾಯಕರು ಕೂಡ ಮಹದೇವಪುರದಲ್ಲಿ ಮತಬೇಟೆ ನಡೆಸಿದ್ದಾರೆ. ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ಗೆ ಸಚಿವ byrati suresh ಸಾಥ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಮನ್ಸೂರ್ ಅಲಿ ಖಾನ್ಗೆ ಸಚಿವ byrati suresh ಕೂಡ ಸಾಥ್ ಕೊಟ್ಟಿದ್ದಾರೆ. ಇದು ಜನರಿಗಾಗಿ ಹಾಗೂ ನ್ಯಾಯಕ್ಕಾಗಿ ನಡೀತಾ ಇರುವಂತಹ ಒಂದು ಚುನಾವಣೆ. ಸಂವಿಧಾನ ಉಳಿವಿಗಾಗಿ ಈ ಚುನಾವಣೆ ಅಂತ byrati suresh ಮಾತನಾಡಿದ್ದಾರೆ. ಸಂವಿಧಾನ ಬದಲಾಯಿಸುವಂತಹ ಮಾತನ್ನ ಬಿಜೆಪಿ ಹೇಳುತ್ತೆ. ದೇಶಕ್ಕೆ ಬಿಜೆಪಿ ಕೊಡುಗೆ ಏನಿದೆ ಅಂತ byrati suresh ಅವರು ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ಜಾರ್ಜ್ ಸಾಹೇಬರು ತಡವಾಗಿ ಬಂದಿದ್ದಾರೆ. ಅವರು ಸುಮಾರು ಅರ್ಧ ಗಂಟೆಯಿಂದ ಕಾಯ್ಕೊಂಡಿದ್ರು ಸನ್ಮಾನ ಮಾಡಬೇಕು ಅಂತ. ಯಾಕಂದ್ರೆ ನಮ್ಮ byrati suresh ಅವ್ರಿಗೂ ಅವರಿಬ್ಬರಿಗೂ, ಯಾಕಂದ್ರೆ ಈ ಭಾಗದಲ್ಲಿ ಏನು ಕಷ್ಟ ಸುಖ ಯಾರೇ ತೊಂದರೆ ಆಗದೆ ಅಂತಂದ್ರೆ ನಮ್ಮ byrati suresh ಮನೆಗೆ ಬರ್ಬೇಕು ಎಲ್ಲರೂ.
ಸರ್ಕಾರ 125 ಕೋಟಿ ಜನಸಂಖ್ಯೆ ಇರುವಂತ ನಿಮ್ಮೆಲ್ಲರ ಹಣವನ್ನು ತಗೊಂಡೋಗಿ ಒಂದ್ 7-8 ಜನ ಸಾಹುಕಾರ ಮಾಡಕ್ ಹೊರಟವ್ರೆ. ನೀವು ಪಡುವಂತ ಕಷ್ಟ, ನೀವು ಕೊಟ್ಟಂತ ಟ್ಯಾಕ್ಸು, ನೀವು ದುಡಿದಂತ ಬೇವಿನ ಫಲ ಇವತ್ತು ಒಂದು 7-8 ಜನ ಸಾಹುಕಾರರಿಗೆ ಮಾತ್ರ ಸೀಮಿತ ಆಗ್ತಾ ಐತೆ. ಅಂಬಾನಿ, ಅದಾನಿ, ಇನ್ಯಾರು ಕೃಷ್ಣಾರೆಡ್ಡಿ ಮನ್ಯಾಗ ಓಡೋದನು, ಯಾರೋ ಓಡೋದ್ರಲ್ಲ, ನೀರವ್ ಮೋದಿ, ಇನ್ನೊಬ್ಬ ಮೋದಿ ಯಾರು, ಲಲಿತ್ ಮೋದಿ, ಚೌಕ್ಸೆ, ಕೃಷ್ಣಾರೆಡ್ಡಿ ಯಾರ ಹೆಸರು ಹೇಳ್ತಾನೆ ಅವನು, ವಿಜಯ್ ಮಲ್ಯ, ಇವರೆಲ್ಲರೂ ಈ ಬಿಜೆಪಿ ಪಕ್ಷದ ಕೃಪಾಪೋಷಿತ ನಾಟಕ ಮಂಡಳಿಯ ಸದಸ್ಯರುಗಳು. ಇದನ್ನೆಲ್ಲ ಒಪ್ತೀರ ಇಲ್ಲ ನೀವು? ನೀವೆಲ್ಲ ಕಷ್ಟಪಟ್ಟಂತ ಹಣ ಲಕ್ಷಾಂತರ ಕೋಟಿಯನ್ನ ಒಡೆದಂತ ಈ ಬಿಜೆಪಿ ಇವ್ರ ಜೊತೆಯಲ್ಲಿ ಸೇರ್ಕೊಂಡು ಇವರೆಲ್ಲ ಓಡೋದ್ರಲ್ಲ, ಈ ಶ್ರೀಮಂತರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಚುನಾವಣೆ ಮಾಡ್ತಾ ಇರೋದು. ಇದು ನಿಮ್ಗೋಸ್ಕರ ಚುನಾವಣೆ, ನ್ಯಾಯಕ್ಕಾಗಿ ಈ ಚುನಾವಣೆ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ಚುನಾವಣೆ, ಪ್ರಜಾಪ್ರಭುತ್ವಕ್ಕಾಗಿ ಈ ಚುನಾವಣೆ.
ಮೊಬೈಲ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸ್ವಾತಂತ್ರ್ಯ, ಅವ್ರು ಕೊಟ್ಟಂತ ಸಂವಿಧಾನ, ಇದು ಉಳಿಸಲಿಕ್ಕೆ ಈ ಚುನಾವಣೆ. ಬಿಜೆಪಿ ಅವರು ಹೇಳ್ತಾ ಇರ್ತಾರೆ ಅವಾಗ ಅವಾಗ, ನಾವೇನಾದ್ರೂ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಈ ಸಂವಿಧಾನನೇ ಚೇಂಜ್ ಮಾಡ್ತೀವಿ ಅಂತ ಹೇಳಿ. ಡಾಕ್ಟರ್ BR Ambedkar ಅವರು ಮಾಡಿರುವಂತ ಸಂವಿಧಾನನ ಚೇಂಜ್ ಮಾಡಕ್ಕೆ ಒಪ್ಕೊಂತೀರಾ? ಒಪ್ಕೊಂತೀರನ್ರಿ?
ಈ ದೇಶ ನಾಶ ಆಗ್ಬೇಕು ಅಂದ್ರೆ ಅದಕ್ಕೆ ನಾವು ಹ್ಞೂ ಅಂತ ಹೇಳ್ಬೇಕು. ಈ ದೇಶದ ಸಂವಿಧಾನ ಹೋದ್ರೆ ಈ ದೇಶ ಸತ್ತಾಗೆ. ಇದಕ್ಕೆ ಅನುವು ಮಾಡ್ಕೊಡ್ತೀರಾ? ಏನೈತೆ ಈ ಬಿಜೆಪಿ ಅವ್ರ ಕೊಡುಗೆ? ಈ ದೇಶದಲ್ಲಿ ಒಂದೇ ಒಂದು ಬ್ರಿಡ್ಜ್ ಕಟ್ಟು ಅಂತ ಯೋಜನೆ ಬಿಜೆಪಿ ಇಲ್ಲ. ಒಂದೇ ಒಂದು ಡ್ಯಾಮ್ ಕಟ್ಟಿದ ಯೋಜನೆ ಬಿಜೆಪಿ ಇಲ್ಲ. ಒಂದೇ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಟ್ಟಿದ್ದು ಬಿಜೆಪಿ ಇಲ್ಲ. ಒಂದೇ ಒಂದು ರೈಲ್ವೆ ಸ್ಟೇಷನ್ ದೊಡ್ಡ ಮಾಡಿದ್ ಬಿಜೆಪಿ ಇಲ್ಲ. ಒಂದೇ ಒಂದು ದೊಡ್ಡ ಫ್ಯಾಕ್ಟ್ರಿ ಈ ದೇಶದಲ್ಲಿ 10,000 ಜನ ಕೆಲಸ ಕೊಡುವಂತದ್ದು ಈ ಬಿಜೆಪಿ ಇಲ್ಲ. ಈ ದೇಶದಲ್ಲಿ ಇವತ್ತೇನಾದ್ರೂ ಏರ್ಪೋರ್ಟ್ ಕಟ್ಟಿದ್ರೆ, ಹೈವೇಗಳು ಕಟ್ಟಿದ್ರೆ, ಯಾವ್ದಾದ್ರು ಡ್ಯಾಮ್ ಕಟ್ಟಿದ್ರೆ, ಬ್ರಿಡ್ಜ್ ಕಟ್ಟಿದ್ರೆ, ಫ್ಯಾಕ್ಟ್ರಿ ಕಟ್ಟಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇಷ್ಟೂ ಮಾಡಿದಂತ ಕಾಂಗ್ರೆಸ್ ಸರ್ಕಾರವನ್ನ ಮಾಡಿದಂತ ಯೋಜನೆಗಳನ್ನ.
ನನ್ ತಮಗೆ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಗ್ಯಾರಂಟಿ ಸ್ಕೀಮ್ ಬಗ್ಗೆ ನಾನು ಒಂದೇ ಕೇಳೋದು, ಇಲ್ಲಿ ಮಹಿಳೆಯರೇ ಇದ್ದೀರಾ, ನಿಮ್ ಎಲ್ಲರಿಗೆ ಗ್ಯಾರಂಟಿ ಸಿಗ್ತಾ ಇದೆಯಲ್ಲ? ಗ್ಯಾರಂಟಿ ಸಿಗ್ತಾ ಇದೆಯಲ್ಲ? ಭಾರತ ದೇಶದಲ್ಲಿ ನಮ್ ಒಂದೇ ಸರ್ಕಾರ ಇರೋದು, 5 ಗ್ಯಾರಂಟಿ 10 ತಿಂಗಳಲ್ಲಿ ಕೊಟ್ಟಿರೋದು. ಇಂಥ ಸರ್ಕಾರ ಎಲ್ಲಿ ಸಿಕ್ಕೋಲ್ಲ. ಭಾರತ ದೇಶದಲ್ಲಿ ಯಾವ ಸರ್ಕಾರ ಈ ತರ ಫೆಸಿಲಿಟೀಸ್ ಕೊಡ್ತಾ ಇಲ್ಲ. ಅದಕ್ಕೆ ನೀವೇ ಯೋಚಿಸಿ, ನಮ್ ಸರ್ಕಾರ ಇರೋದು ಬಡವರ ಸರ್ಕಾರ, ಜನಪರವಾಗಿ ಸರ್ಕಾರ, ಶ್ರೀಮಂತ ಸರ್ಕಾರ ಇಲ್ಲ. ನಾನ್ ಜಾಸ್ತಿ ಟೈಮ್ ತಗೊಳ್ಳಲ್ಲ. ನೋಡಿ, ಸಿದ್ದರಾಮಯ್ಯ ಸಾಹೇಬ್ರು, DK Shivakumar ಸಾಹೇಬ್ರು ಅವ್ರ ಸರ್ಕಾರ, ಮತ್ತೆ ಖರ್ಗೆ ಸಾಹೇಬ್ರು, ಸೋನಿಯಾಜಿ, ರಾಹುಲ್ಜಿ ಅವ್ರ ಮಾರ್ಗದರ್ಶನದಲ್ಲಿ ಯಾವ ಸರ್ಕಾರ ಕೊಟ್ಟಿದ್ದೀವಿ. ನಾನು ತಮ್ಗೆಲ್ಲರಿಗೂ ಕೇಳ್ಕೊಳ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಿರಿ, ನನ್ಗೆ ಮತ ಕೊಡಿರಿ, ನನ್ಗೆ ವೋಟ್ ಮಾಡಿ. ನಾನು ಸೀರಿಯಲ್ ನಂಬರ್ 1. ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸಿ, ದೇಶ ಹಿತದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಬೇಕು. ಧನ್ಯವಾದಗಳು. ನನ್ ತಮಗೆ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಗ್ಯಾರಂಟಿ ಸ್ಕೀಮ್ ಬಗ್ಗೆ ನಾನು ಒಂದೇ ಕೇಳೋದು, ಇಲ್ಲಿ ಮಹಿಳೆಯರೇ ಇದ್ದೀರಾ, ನಿಮ್ ಎಲ್ಲರಿಗೆ ಗ್ಯಾರಂಟಿ ಸಿಗ್ತಾ ಇದೆಯಲ್ಲ? ಗ್ಯಾರಂಟಿ ಸಿಗ್ತಾ ಇದೆಯಲ್ಲ? ಭಾರತ ದೇಶದಲ್ಲಿ ನಮ್ ಒಂದೇ ಸರ್ಕಾರ ಇರೋದು.